ಸರ, ಇವತ್ತು ನಾವ ಅಥಣಿ ಬಂದಾಗಿ ಮೂರು ದಿವಸ ಆಯ್ತು. ಯಾಕಪ್ಪ ಅಂದ್ರ ಇಡೀ ಅಥಣಿ ತಾಲೂಕ ಜನಸಾಮಾನ್ಯರು ಎಲ್ಲಾ ಸಂಘಟನೆದವ್ರು, ಎಲ್ಲ ರೈತ ಅಂತ ಮಂದ್ರ, ತಾಯಂದ್ರ ಇಷ್ಟು ಬೆಂಬಲ ಕೊಟ್ಟಾರು. ನಾವು ಹಿಂದೆಂದೂ ನೋಡದಂತ ಬೆಂಬಲ ಅಥಣಿ ತಾಲೂಕಿನೊಳಗೆ ನಮಗ್ ಸಿಕ್ಕೈತಿ. ಅಂದಾಗ ಅವರ ಸಹಕಾರದಿಂದ ಮೂರು ದಿವಸ ಅಥಣಿ ಬಂದ್ ಕರೆ ಆಗೈತಿ. ಅದಕ್ಕೆ ಇದು ಯಾವ್ದರಿಗೋಸ್ಕರ ಅಂದ್ರ ಇದು ಕಬ್ಬಿನ ಬಿಲ್ಲಿನಗೋಸ್ಕರ. ಸಿದ್ದರಾಮಯ್ಯನ ಸರ್ಕಾರ ನಮ್ಮ ರೈತ ವಿರೋಧಿ ಆಗೈತಿ. ರೈತನ ಪರ ಇದ್ದ ಸಿದ್ದರಾಮಯ್ಯ ಈಗ ರೈತ ವಿರೋಧಿ ಆಗಾಗ್ತಾನಂತೇಳಿ ಅನಸಾಕತೈತಿ. ಅದಕ್ಕ ತಕ್ಷಣ ಫ್ಯಾಕ್ಟರಿ ಅವರ ಪರವಾಗಿ ಸಿದ್ದರಾಮಯ್ಯನವರೇ ಮನಿಬೇಡ್ರಿ, ರೈತರು ನೀಡಿರಿ. ರೈತರಿಂದ ಹೋದವರ ನಾಳೆ ಏನಾರ ತಕ್ಷಣ ಪಿಂಡಿ ಕರೆದ ನಮಗ ಹನ್ನೆರಡು ಗಂಟೆ ಒಳಗಾಗ್ಯಾರೆ ಈ ರೈತರನ್ನ ಇಡೀ ರಾಜ್ಯಂತ ರೈತರು ಬೀದಿ ಮೇಲೆ ಕೂತಾರೋ ತಕ್ಷಣ ರೈತರನ್ನ ಬೀದಿ ಮೇಲೆ ಇನ್ನು ಎಬ್ಬಿಸುವಂತ ವ್ಯವಸ್ಥೆ ಮಾಡ್ರಿ. ನೀವು ರೈತ ಸಂಘದೊಳಗ ಬಂದು ಹೋರಾಟ ಮಾಡಿದ್ದಕ್ಕಾಗಿ ರೈತರ ಮೇಲೆ ಪ್ರೀತಿ ಐತೆ ಅಂತೇಳಿ ನಾವೆಲ್ಲರೂ ತಿಳ್ಕೊತೀವಿ. ಇಲ್ಲ ಅಂದ್ರ ಧಿಕ್ಕಾರ ಹೇಳ್ತೀವಿ. ಫ್ಯಾಕ್ಟ್ರಿ ಮಾಲೀಕರಿಗೆ ಒಂದ್ ಮಾತು ಹೇಳಕ ಇಷ್ಟಪಡಿತನ್ನ, ಇಪ್ಪತ್ ಮೂವತ್ ವರ್ಷ ಆತ ಏನ್ ತಿನ್ಬೇಕಾಗೈತಿ ತಿಂದರೆ. ಇದು ಒಂದ್ ವರ್ಷರೇ ರೈತರ ನಡೀರಿ. ರೈತರಿಂದ ನೀವು ಹತ್ತು ಫ್ಯಾಕ್ಟ್ರಿ ಕಟ್ಟ್ಯಾರಿ, ಕಟ್ಕೋರಿ. ಈಗ ಕುತ್ತಿಗೆ ಬಂದೈತಿ, ರೈತರನ್ನ ಹಿಡೀರಿ. ರೈತರನ್ನ ಹಿಡಿದ್ರ ನಮ್ಮಿಂದ ನೀವು, ನಿಮ್ಮಿಂದ ನಾವಲ್ಲ, ಫ್ಯಾಕ್ಟ್ರಿ ಅವ್ರದಿಂದ. ಅರ್ಥ ಮಾಡ್ಕೋರಿ. ಫ್ಯಾಕ್ಟ್ರಿ ಮಾಲಕರಿಗೆ ಸಹಿತ ಹೇಳಕ್ ಇಷ್ಟಪಡ್ತೀನೋ, ನಾಳೆ ಸಿ ಎಂ ಮೀಟಿಂಗ್ದಾಗ ರೈತರ ಪರವಾಗಿ ಫ್ಯಾಕ್ಟ್ರಿ ಮಾಲಕರು ನಿಂತ್ರಿ, ನಿಮಗೂ ಒಳ್ಳೇದಾಕೈತಿ. ನೀವು ಆಯ್ತಪ್ಪ, ನಿಮಗೂ ಅಡ್ಡ ಮೂರ ಹೆಣ್ಣ ಮಕ್ಕಳ ಗಂಡ ಅದಾವ, ಅವ್ರಿಗೆ ಎಷ್ಟ್ ಬಾಳ ಒಂದ್ ಹತ್ತು ಕೋಟಿ ಗಳಿಸಿದ್ರಪ್ಪ. ನಮಗ್ ಒಂದು ಕೋಟಿ ಇಲ್ಲ ನಮ್ಮ ರೈತ ಅಂತ ತಮ್ಮನ ಮಕ್ಕಳಿಗೆ. ನಮಗೂ ಒಂದೊಂದ್ ಐವತ್ತು ಸಾವಿರ ರೀ ಆಗಂಗ ಕೊಡ್ರಿ. ಯಾಕಂದ್ರ ಆ ದೇವ್ರು ನೋಡ್ತಾನೋ ಮೇಸ್ತಾನೋ, ಆ ಪುಣ್ಯ ಹತ್ತತ್ ನಿಮಗ. ವಟಿ ಹಿಡಿಯಾಕ ಹೋಗ್ಬೇಡ್ರಿ, ಈ ರೈತ ಹಿಡ್ರಿ ಅಂತ ಫ್ಯಾಕ್ಟರಿ ಹೇಳಕ್ ಇಷ್ಟಪಡ್ತಿರಲ್ಲ. ಇದು ಸಣ್ಣ ತಗದಲ್ಲ, ಇದು ವಿಶೇಷ ರಾಜ್ಯ ತಿರುಗಿ ದೇಶ ತಿರುಗಿ ನೋಡುವಂತ ಹೋರಾಟ ನಡೆದೈತಿ. ಇದ್ರೊಳಗೆ ನಿಮ್ಮ ಫ್ಯಾಕ್ಟ್ರಿ ಅವ್ರಿಗೆ ಮಾನ ಅಭಿಮಾನ ಬಿಟ್ಟ ರೈತ, ನಾನು ಒಬ್ಬ ರೈತ ಅಂತೇಳಿ ಮುರುಗೇಶ್ ನಿರಾಣಿ ಅವರೇ ಹನ್ನೆರಡು ಫ್ಯಾಕ್ಟ್ರಿ ಕಟ್ಟಿರೋ, ಇಪ್ಪತ್ತು ಫ್ಯಾಕ್ಟ್ರಿ ಕಟ್ಟಿರೋ, ಅಟ್ಟೆಲ್ಲ ಗಳಿಸಿ ನಮಗ್ ಗೊತ್ತೈತಿ. ಎಲ್ಲಿ ಇಡಾಕಿಲ್ಲ, ಮೊದಲು ನಿಮ್ಮದೈತಿ. ಸತೀಶ್ ಜಾರಕಿಹೊಳಿ ಅವರೇ, ನೀವು ಎಲ್ಲರೂ ಕುಡ್ಕೊಂಡ ನಮ್ಮ ರೈತನ ಪರವಾಗಿ ನಿಲ್ರೈತೆ ಹೇಳಿ ಹತ್ತನೇ ರೈತರ ಪರವಾಗಿ ತಾಯಂದರ ಪರವಾಗಿ ನಾವು ಕಳಕಳಿಯಿಂದ ಕೇಳ್ಕೊತೀವಿ. ಮುಂದೆ ನಿಮಗ ರೈತರ ಶಾಪ ತಟ್ಟಬಾರ್ದಂದ್ರ ಒಳ್ಳೇದು ಮಾಡ್ರಿ. ಶಾಪ ತಟ್ಲಿಪ್ಪ ಅಂದ್ರ ಈಗ ಹೆಂಗ್ ಮಾಡತ್ತೀರಿ ಹಿಂಗ ಮಾಡ್ರಿ ಅಂತ ಹೇಳಿ ಹೇಳಕ್ ಇಷ್ಟಪಡ್ತೀನಿ.